ನೂರು ದಿನ ಜೈಲಿನಲ್ಲಿ ಕಾಲ ಕಳೆದು ಅಮ್ಮನ ಕನವರಿಕೆಯಲ್ಲಿದ್ದ ಪೊರ್ಕಿಗೆ ಕೊನೆಗೂ ತಾಯಿಯ ದರ್ಶನವಾಗಿದೆ. ಮತ್ತೊಂದು ಕಡೆ ಜೈಲಿನಲ್ಲಿ ರಾಜಾತಿಥ್ಯ ಪ್ರಕರಣದಲ್ಲಿ ವಿಲ್ಸನ್ ಗಾರ್ಡನ್ ನಾಗನನ್ನ ಮೂರು ದಿನ ಖಾಕಿ ಕಸ್ಟಡಿಗೆ ನೀಡಲಾಗಿದೆ. ಈ ಸುದ್ದಿಯನ್ನು ನೋಡೋಣ ಸಮಗ್ರ ನ್ಯೂಸ್ ಟಾಪ್ ನೈನ್ನಲ್ಲಿ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಬಂಧನವಾಗಿ ನೂರ ಒಂದು ದಿನ ಜೈಲಿನಲ್ಲಿ ಕಳೆದಿರುವ ದರ್ಶನ್ಗೆ ತಾಯಿ ದರ್ಶನವಾಗಿದೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ದಿನದಿಂದಲೂ ದರ್ಶನ್ ಅಮ್ಮನನ್ನ ನೋಡಲು ಹಂಬಲಿಸುತ್ತಿದ್ದ. ಕಳೆದ ಎರಡು ವಾರದಿಂದಲೂ ಅಮ್ಮನ ಕನವರಿಕೆಯಲ್ಲೇ ಇದ್ದ. ನಿನ್ನೆ ಅಮ್ಮನ ಮುಖ ನೋಡೋ ಭಾಗ್ಯ ಸಿಕ್ಕಿತ್ತು. ಮಗನ ಆಸೆಯಂತೆ ದರ್ಶನ್ ತಾಯಿ ಮೀನಾ ತೂಗದೆ ನಿನ್ನೆ ಬಳ್ಳಾರಿ ಜೈಲಿಗೆ ಆಗಮಿಸಿದ್ರು. ದರ್ಶನ್ ಅಕ್ಕ ದಿವ್ಯಾ, ಭಾವ ಮಂಜುನಾಥ್ ಕೂಡ ದರ್ಶನ್ ಭೇಟಿಯಾದ್ರು. ಎರಡು ಬ್ಯಾಗ್ನಲ್ಲಿ ಸ್ವೀಟ್ಸ್, ಊಟ, ಹಣ್ಣು ತಂದು ದರ್ಶನ್ಗೆ ನೀಡಿದ್ರು. ಈ ವೇಳೆ ದರ್ಶನ್ ನೋಡಿ ತಾಯಿ ಮೀನಾ ಹಾಗೂ ಸಹೋದರಿ ದಿವ್ಯಾ ಭಾವುಕರಾದ್ರು. ಅವರ ಈ ಮುಖ ನೋಡಿಯೇ ದರ್ಶನ್ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ. ಕೊನೆಗೆ ಹೆತ್ತಮ್ಮನೆ ಮಗನನ್ನ ಸಮಾಧಾನಿಸಿ ಧೈರ್ಯ ತುಂಬಿದ್ರಂತೆ. ವಿಲ್ಸನ್ ಗಾರ್ಡನ್ ನಾಗ ಮತ್ತು ವೇಲು ಇಬ್ಬರಿಗೆ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ನೀಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಪ್ರಕರಣ ಸಂಬಂಧ ನಿನ್ನೆ ಒಂಬತ್ತನೇ ಅಪರ ಮುಖ್ಯ ನ್ಯಾಯಾಧೀಶರ ಮುಂದೆ ಆರೋಪಿಗಳನ್ನ ಹಾಜರುಪಡಿಸಲಾಗಿತ್ತು. ಈ ವೇಳೆ ಮೂರು ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಆದೇಶ ನೀಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದರ ಸಂಜೆ ನಾಲ್ಕು ಮೂವತ್ತರ ಒಳಗೆ ಹಾಜರುಪಡಿಸಲು ಸೂಚಿಸಲಾಗಿದೆ. ಭಾರತೀಯ ಸಾಂಪ್ರದಾಯಿಕ ಉಡುಗೆ, ಪಂಚೆ, ಶರ್ಟ್, ಕುರ್ತಾಗಳಿಗೆ ಖ್ಯಾತನಾಮವಾಗಿರೋ ರಾಮರಾಜ್ ಸಂಸ್ಥೆ ಈಗ ಜಗತ್ತಿನ ಅತಿದೊಡ್ಡ ಬ್ರ್ಯಾಂಡ್ ಆಗಿ ಬದಲಾಗಿದೆ. ಸಂಸ್ಕೃತಿ ಮತ್ತು ಪರಂಪರೆಯನ್ನ ಪ್ರತಿನಿಧಿಸುತ್ತಾ ನಮ್ಮ ದೇಶದ ಮಾರುಕಟ್ಟೆಯಲ್ಲಿ ಸ್ವದೇಶಿ ಬ್ರ್ಯಾಂಡ್ ಆಗಿ ಅತಿ ಎತ್ತರಕ್ಕೇರಿದ್ದು, ಇದೀಗ ಕರುನಾಡಿನಲ್ಲೂ ರಾಮರಾಜ್ ತನ್ನ ವಿಸ್ತಾರ ಹೆಚ್ಚಿಸಿಕೊಳ್ತಿದೆ. ಈ ಬಗ್ಗೆ ಸಂಸ್ಥೆಯ ಮಾಲೀಕ ನಾಗರಾಜನ್ ಸಂತಸ ಹಂಚಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ವೈವಿಧ್ಯ ಉಡುಪುಗಳು ಕೈಗೆಟುಕುವ ದರದಲ್ಲಿ ಸಿಗಲಿದೆ ಅಂತ ಹೇಳಿದ್ದಾರೆ. ಟೈಗರ್ ರಾಜಾ ಸಿಂಗ್ ರಾಜ್ಯ ಹಾಗೂ ಮುಧೋಳ ಪ್ರವೇಶ ನಿಷೇಧ ಹಿನ್ನೆಲೆ ಹಿಂದೂ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಹೇಡಿ ಸರ್ಕಾರ ಮೂರು ತಿಂಗಳ ಕಾಲ ಟೈಗರ್ ರಾಜಾ ಸಿಂಗ್ ಅವರಿಗೆ ನಿಷೇಧ ಮಾಡಿದೆ. ಇದನ್ನ ಹಿಂದೂ ಸಮಾಜ ಖಂಡಿಸುತ್ತದೆ. ಮುಂದಿನ ದಿನಮಾನದಲ್ಲಿ ಈ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯಬೇಕು ಅಂತ ಘೋಷಣೆ ಕೂಗಿದ್ರು. ಬಾಗಲಕೋಟೆಯಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಾರಾಡಿದ ಮತ್ತೊಂದು ವಿಡಿಯೋ ವೈರಲ್ ಆಗಿದೆ. ಹಳೆ ಬಾಗಲಕೋಟೆಯ ಅಂಬಾಭವಾನಿ ದೇವಸ್ಥಾನದ ಬಳಿ ಪ್ಯಾಲೆಸ್ತೀನ್ ಧ್ವಜ ಹಾರಾಡಿದ್ದು ಮುಸ್ಲಿಂ ಯುವಕರು ಧ್ವಜವನ್ನ ಹಾರಿಸಿದ್ದಾರೆ. ಸೋಮವಾರ ಈದ್ ಮಿಲಾದ್ ಮೆರವಣಿಗೆ ವೇಳೆ ಘಟನೆ ನಡೆದಿದ್ದು ಎಂಜೆ ಖಾನ್ ಎಂಬುವರ ಫೇಸ್ಬುಕ್ ಖಾತೆಯಲ್ಲಿ ಶೇರ್ ಆಗಿದೆ.
ಬಿಲ್ ಮಂಜೂರಾತಿಗೆ ಲಂಚ ಸ್ವೀಕರಿಸುತ್ತಿದ್ದ ಪಟ್ಟಣ ಪಂಚಾಯಿತಿ ಜೂನಿಯರ್ ಇಂಜಿನಿಯರ್ ಲೋಕಬಲೆಗೆ ಬಿದ್ದಿದ್ದಾನೆ. ಮಂಗಳೂರಿನ ಕಿನ್ನಿಗೋಳಿ ಪಟ್ಟಣ ಪಂಚಾಯಿತಿಯ ನಾಗರಾಜು ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಲೋಕಬಲೆಗೆ ಬಿದ್ದಿದ್ದಾರೆ. ಕೆರೆ ಅಭಿವೃದ್ಧಿ ಕಾಮಗಾರಿಯ ಒಂಬತ್ತು ಲಕ್ಷದ ಎಪ್ಪತ್ತೇಳು ಸಾವಿರದ ನೂರ ಐವತ್ತೊಂದು ರೂಪಾಯಿ ಬಿಲ್ ಮಂಜೂರು ಮಾಡಲು ನಾಗರಾಜು ಮೂವತ್ತು ಸಾವಿರ ಮತ್ತು ಎಂಆರ್ ಸ್ವಾಮಿ ಹದಿನೈದು ಸಾವಿರ ರೂಪಾಯಿ ಲಂಚ ಸ್ವೀಕರಿಸುವಾಗ ದಾಳಿ ನಡೆದಿದೆ. ಬಸ್ಗಾಗಿ ವಿದ್ಯಾರ್ಥಿಗಳು ಕೇಂದ್ರ ಸಚಿವ ಎಚ್ಡಿಕೆ ಮೊರೆ ಹೋದ ಪ್ರಸಂಗ ನಡೆದಿದೆ. ನಿನ್ನೆ ಎಚ್ಡಿಕೆ ನಾಗಮಂಗಲಕ್ಕೆ ಭೇಟಿ ನೀಡಿದ್ದಾಗ ರಸ್ತೆ ಬದಿಯಲ್ಲಿ ನಿಂತಿದ್ದ ವಿದ್ಯಾರ್ಥಿಗಳನ್ನ ಕಂಡು ಕಾರು ನಿಲ್ಲಿಸಿ ಸಮಸ್ಯೆ ಕೇಳಿದ್ದಾರೆ. ಸಮಯಕ್ಕೆ ಬಸ್ ಬಾರದೆ ಶಾಲಾ ಕಾಲೇಜಿಗೆ ಹೋಗಲು ತೊಂದರೆ ಆಗ್ತಿದೆ ಅಂತ ವಿದ್ಯಾರ್ಥಿಗಳು ಹೇಳಿಕೊಂಡಿದ್ದಾರೆ. ಇದಕ್ಕೆ ಸ್ಪಂದಿಸಿದ ಎಚ್ಡಿಕೆ ಸ್ಥಳದಲ್ಲಿ ಅಧಿಕಾರಿಗಳಿಗೆ ಕರೆ ಮಾಡಿ ಸಮಸ್ಯೆ ಸರಿಪಡಿಸಲು ಸೂಚಿಸಿದ್ದಾರೆ.